ನಮ್ಮ ರವರಿ ಆಗಿರ್ತಕ್ಕಂಥ ನಮ್ಮ ಸಮೃದ್ಧಿ ಮಂಜಣ್ಣವರು ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಗಣ್ಯಾತಿ ಗಣ್ಯರು ಮತ್ತು ಅದೇ ರೀತಿ ನಮ್ಮ ಮುಂಭಾಗದಲ್ಲಿ ಇರ್ತಕ್ಕಂಥ ಎಲ್ಲ ಹಿರಿಯರು ಅಣ್ಣ ತಮ್ಮಂದರು ಅಕ್ಕ ಎಲ್ಲ ಭಾಗವಹಿಸಿದ್ರ ಬಹು ಕಾಲದ ಏನು ಅಂತಂದರೆ ಏನು ಸಮೃದ್ಧಿ ಮಂಜಣ್ಣವರು ಈ ಇವತ್ತು ದಿವಸ ಈ ಸ್ಟೆಪ್ ತಗೊಂಡಿದ್ದಾರೆ ಅಂತಂದರೆ ಅವರಿಗೆ ನಾವೆಲ್ಲರೂ ಬಹಳ ಬಹಳ ಶ್ಲಾಘನೀಯ ಮಾಡೋಕ್ಕೆ ಒಂದು ಸಂತೋಷದವಾದಂಥ ಒಂದು ಸುದ್ದಿ ಏನು ಅಂತಂದರೆ ಸುಮಾರು ಎಮ್ ಎಲ್ ಎಗಳು ನಾವು ನೋಡಿದ್ದೀವಿ ಆದರೂ ಯಾರೂ ಏನು ಮಾಡೋಕ್ಕಾಗಲಿಲ್ಲ ನಾನು ನಮ್ಮ ಟೀಮು ಮೊದಲು ಸುಮಾರು ಜನ ಇಲ್ಲಿದ್ದೀವಿ ನಾವೆಲ್ಲರೂ ಆಲಮೂರು ಬಿಟ್ಟರೆ ಎರಡನೇ ಭಾಗ ಬಂದು ಅಂಬೇಡ್ಕರ್ ವಿಷಯದಲ್ಲಿ ಹೇಳಬೇಕು ಅಂತಂದರೆ ಇಡೀ ಇತಿಹಾಸ ಸೃಷ್ಟಿ ಮಾಡಿರ್ತಕ್ಕಂಥದ್ದು ಅಂತಂದರೆ ನಮ್ಮ ಸಮೃದ್ಧಿ ಅವರು ಯಾಕೆ ಅಂತಂದರೆ ಮೂಡಲ ಭಾಗಲು ಯಬ್ಬಾಗಲೂ ಈ ಕಡೆಯಿಂದ ಬರ್ತಾ ಇದ್ದಾಗ ಈ ಒಂದು ಭಾಗ ಸಿಕ್ಕಿದೆ ಅಂತಂದರೆ ಇಲ್ಲಿ ಗುರ್ತು ಮಾಡಿರ್ತಕ್ಕಂಥವ್ರು ನಮ್ಮ ಮುಖಂಡರು ನಮ್ಮ ಎಲ್ಲರೂ ಇವತ್ತು ಈ ಭಾಗದಲ್ಲಿ ನಮ್ಮ ಪಕ್ಕದಲ್ಲಿದ್ದಾರೆ ಅವ್ರಿಗೆಲ್ರಿಗೂ ನಾವು ಸಂತೋಷಕರವಾದಂತ ಶ್ಲಾಘನೀಯವನ್ನು ಮಾಡಬೇಕಾಗ್ತದೆ ಯಾಕಂತಂದ್ರೆ ಈ ಈ ಒಂದು ಪಂಚಾಯತಿಯಲ್ಲಿ ಈ ನಾಲ್ಕೂವರೆ ಎಕರೆ ಇರುವುದಿಲ್ಲ ಒಂದೂವರೆ ಎಕರೆ ಅಲ್ಲ ದಯವಿಟ್ಟು ಅದನ್ನ ಎಲ್ಲ ಇವರು ನಾವು ಅಂಬೇಡ್ಕರ್ ಜಾತಿಗೆ ಅಂತಲ್ಲ ಎಲ್ಲ ಎಲ್ಲ ಜನಾಂಗದವ್ರಿಗೂ ಒಂದೂವರೆ ಎಕರೆ ಶಾಂಕ್ಷನ್ ಇದು ಮುಖ್ಯದಿದೆ ಅದು ಇನ್ನೊಂದು ಅನುಕೂಲ ಮಾಡಿಕೊಡ್ತಾರೆ ಇವತ್ತೇ ಅವರು ನಮಗೆ ಆ ವಿಷಯ ಸೂಚನೆ ಮಾಡ್ತಾರೆ ಯಾಕೆಂತಂದರೆ ಈ ಎನ್ ಎಸ್ ಸೆವೆಂಟಿ ಫೈವಲ್ಲಿ ಇಷ್ಟು ಮಾತ್ರ ಜಾಗ ಸಿಕ್ಕಿರೋದು ಆ ನಮ್ಮ ಆಲೂಮೂರು ಶ್ರೀರಾಮ ಹೋದ್ಮೇಲೆ ನಮ್ಮ ಸಮೃದ್ಧಿ ಮಂಜಣ್ಣವ್ರೆ ಇವತ್ತು ಇತಿಹಾಸ ದಾಖಲೆ ಮಾಡಿದ್ದಾರೆ ಇದು ಎಚ್ಚೆತ್ಕೊಂಡು ನಮ್ಮ ಜನಾಂಗ ಆಗಿರ್ಬೋದು ಅಥವಾ ಉಳಿದವ್ರು ಆಗಿರ್ಬೋದು ಇದು ಯಾರಿಗೂ ಅಂತಲ್ಲ ಎಲ್ಲ ಜನಾಂಗಕ್ಕೂ ಸೇರಿ ನಾವು ಹೇಳ್ತಾ ಇರೋದು ಹಾಗಾಗಿ ಇವತ್ತು ದಿವಸ ಈ ಈ ರಾಜಮಟ್ಟದಲ್ಲಿ ಬರ್ತಕ್ಕಂಥವ್ರಿಗೆ ಒಂದ್ಸಲ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ ಇದ್ದಾಗ ಅವರು ಬಂದಿದ್ದರು ಆ ಕಾಲದಲ್ಲಿ ಶ್ರೀ ಗೋಪಾಲ ನಾನು ಎಂ ಕಮ್ಮ ನಾವೆಲ್ಲ ಕೈ ಕೈಗಳು ಕಟ್ಕೊಂಡು ಗಾಡಿ ನಿಲ್ಸಿಬಿಟ್ವಿ ಮೂರೇ ಮೂರು ಜನ ಯಾಕೆ ಅಂತಂದ್ರು ಯಾಕ್ರಿ ಹೋಗಿ ಅಲ್ಲಿ ಗೋಬಿ ಘಾಟ್ ಮತ್ತೆ ಇನ್ನೊಂದು ಕಡೆ ನೋಡ್ತೀರಾ ಈ ರೋಡ್ ಯಾವ್ದು ಇಲ್ವಾ ಅಂತಂದ್ರು ಅದು ಇವತ್ತು ನಾಪಕ ಬರ್ತದೆ ಈ ರೋಡ್ ಇಲ್ಲ ಅಂದಾಗ ಇವತ್ತು ದಿವ್ಸ ನಾಪಕ ಬರ್ತದೆ ಅದು ಹಾಗಾಗಿ ಸುಮಾರು ದಲಿತ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಮೀಸಲಾತಿ ಇವತ್ತು ದಿವಸ ಇಲ್ಲಿಗೆ ಅನುಕೂಲ ಆಗಿದೆ ಆ ಅನುಕೂಲಕ್ಕೆ ತಕ್ಕಂಗೆ ಅವ್ರು ಇವತ್ತು ಏನ್ ಮಾಡ್ಬೇಕು ಅಂತ ತೋರಿಸ್ತದ್ರಿ ಇವತ್ತು ದಿವಸ ಆಲಂಗೂರು ಶಿರಾಣ ಹೋದ್ಮೇಲೆ ಎರಡನೇ ಮಂಜುನಾಥ್ ಅವರೇ ನಮಗೆ ಈ ಒಂದು ಇದು ಮಾಡ್ತಾ ಇರೋದು ಈ ಒಂದು ಅನುಕೂಲ ಮಾಡ್ತಾ ಇರೋದು ಯಾಕೆ ಅಂತಂದ್ರೆ ಸಮಾಜಕ್ಕೆ ಉಪಯೋಗ ಆಗಿರ್ತಕ್ಕಂಥ ಒಂದು ಶಕ್ತಿಯನ್ನು ಅವರು ಕಣ್ಮಿಂದ ತೋರಿಸ್ತಾ ಇದ್ದಾರೆ ಇದು ಭವ್ಯ ಬಂಗಲೆ ಕಟ್ಟಬಹುದು ಇದು ಎಲ್ಲಾರು ಜನಾಂಗಕ್ಕೆ ಆಗ್ತಕ್ಕಂಥ ಒಂದು ಕೆಲಸ ಇದು ಸುಮಾರು ಇನ್ನೂ ಹಿಂದ್ಗಡೆ ಇರ್ತಕ್ಕಂಥ ಪಾರ್ಕ್ಗಳು ಇವೆಲ್ಲ ಮಾಡ್ತಾರೆ ಅವರು ರಾತ್ರಿ ನಾನು ಮಾತಾಡಿದಾಗ ನಾ ಪಾರ್ಕು ಎಲ್ಲ ಮಾಡೋಣ ಅದ್ರ ಬಗ್ಗೆ ನೀವೇನು ಯೋಚನೆ ಮಾಡಬೇಡಿ ನಾನು ಇರುವವರೆಗೂ ಅದೇನು ಮಾಡಬೇಕು ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ದಾರೆ ದಯವಿಟ್ಟು ನಾವು ನಿಮ್ಮನ್ನು ಕೇಳ್ಕೊಳ್ಳೋದು ಇಷ್ಟೇ ಅಲ್ಲೊಂಗುರೋದ್ಮೇಲೆ ಸುಮಾರು ಜನ ಎಮ್ ಎಲ್ ಎಗಳಾದರು ಅವ್ರಿಗೆಲ್ಲ ನಾವು ಒತ್ತಾಯ ಹೇಳಿದ್ದೀವಿ ಕಂಪ್ಲೀಟ್ ಎಲ್ಲ ಏನಂತ ಸರ್ ಇದಕ್ಕೆ ಒಂದು ಹಂಗೆ ಮಾಡಿ ಅಂತಲೂ ಹೇಳಿದ್ದೀವಿ ಯಾವ ಪುನಾದ್ಮೂ ಅದ್ರ ಬಗ್ಗೆ ತಾಳಿ ಕಟ್ಸಿಕೊಳ್ಳಿಲ್ಲ ನಿಜವಾಗ್ಲೂ ಹೇಳ್ತೇನೆ ನಾಗೇಶಪ್ಪನಿಗೆ ಇರ್ಬೋದು ಇನ್ನೊಬ್ರು ಇರ್ಬೋದು ಅವ್ರಿಗೂ ಹೇಳಿದ್ದೀವಿ ಬಟ್ ಆಗ್ಲಿಲ್ಲ ಅವ್ರ ಕೈಯಲ್ಲಿ ನಮ್ಮ ಸೋಮಣ್ಣ ಹೇಳ್ದಂಗೆ ಸಮಯ ಬಂದಿದೆ ಇವತ್ತು ದಿವಸ ಆ ಸಮಯ ಇವತ್ತು ದಿವಸ ಅವ್ರು ಮಾಡಿ ತೋರಿಸ್ತಾರೆ ಇದನ್ನೆಲ್ಲ ಶಾಶ್ವತವಾಗಿ ಅವ್ರನ್ನ ಮರೀತಾರೆ ನಾವು ಕಾಪಾಡಿಕೊಂಡು ಆಚೆ ಬರಬೇಕು ಅಂತ ನಾನು ನಿಮ್ಮಲ್ಲಿ ಸೌಮ್ಯವಾಗಿ ಪ್ರಾರ್ಥನೆ ಮಾಡ್ತಿದ್ದೇನೆ ಅದೇ ರೀತಿ ಈ ಎನ್ ಎಚ್ ಸೆವೆಂಟಿ ಫೈವಲ್ಲಿ ಏನು ಇವತ್ತು ದಿವಸ ಈ ಕಾರ್ಯಕ್ರಮ ರೂಪ ರೂಪಿಕೊಂಡಿದ್ದೀವೋ ಇದು ಶಾಶ್ವತವಾಗಿ ಉಳಿತಾಯಿರ್ತಕ್ಕಂಥ ಒಂದು ಜಾಗ ಇದು ಈ ಜಾಗ ಯಾರೂ ಮರೆಯೋಕ್ಕೂ ಆಗಲ್ಲ ಅಂತ ಒಂದು ಸವ್ಯ ಭವ್ಯ ಬಂಗಲೆಯನ್ನು ನಿರೂಪಣೆ ಮಾಡ್ತಕ್ಕಂಥ ನಮ್ಮ ಈ ಒಂದು ಕೀರ್ತಿ ನಮ್ಮ ಸಮೃದ್ಧಿ ಮಂಜೂನಿಗೆ ಸೆಳಿಬೇಕು ಅಂತ ನಿಮ್ಮೆಲ್ಲರಲ್ಲಿ ಕಲಿಕಳಿ ಪ್ರಯತ್ನ ಮಾಡ್ತಾ ಎರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ